TV20 India ನ್ಯೂಸ್ಗೆ ಸ್ವಾಗತ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448426133. ಹೊಸ ಪೆಟ್ರೋಲ್ ಬಂಕ್ಗಳಲ್ಲಿ ಉತ್ತಮ ಸೌಲಭ್ಯ. ಚೇಳೂರು: ನೂತನ ಚೇಳೂರು ತಾಲೂಕಿನಿಂದ ಮಲಕಲಚೇರುವು ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯಲ್ಲಿ ಭಾರತ್ ಪೆಟ್ರೋಲ್ ಬಂಕ್ ಪ್ರಾರಂಭ ಮಾಡಲಾಗಿದೆ. ಆಂಧ್ರ ಮತ್ತು ಕರ್ನಾಟಕ ಗಡಿ ಭಾಗದಲ್ಲಿ ಇದ್ದು, ಇಲ್ಲಿನ ಬಂಕ್ ಸುತ್ತಲೂ ಸುಸಜ್ಜಿತ ವಾತಾವರಣದಿಂದ ಕೂಡಿದ್ದು, ಸುತ್ತಲೂ ಪಾರ್ಕಿಂಗ್, ಗಿಡಗಳಿಂದ ಕಂಗೊಳಿಸುತ್ತಿದೆ. ಬಂಕ್ ಪ್ರವೇಶ ದ್ವಾರದಲ್ಲೇ "I love Bharat" ಎಂಬ ಹೆಸರು ಗ್ರಾಹಕರನ್ನು ಆಕರ್ಷಿಸುತ್ತದೆ. ಗ್ರಾಹಕರಿಗೆ ಶೌಚಾಲಯ, ಕುಡಿಯುವ ನೀರು ಮತ್ತು ಏರ್ ಹಾಕುವ ವ್ಯವಸ್ಥೆ ಇದೆ. ಮಹಿಳೆಯರಿಗೆ ಹಾಗೂ ಪುರುಷರಿಗೆ ಪ್ರತ್ಯೇಕವಾಗಿ ಸುಸಜ್ಜಿತವಾದ ಶೌಚಾಲಯ ನಿರ್ಮಿಸಲಾಗಿದೆ. ಬಂಕ್ನಲ್ಲಿ ಅತ್ಯಾಧುನಿಕ ಕಾರ್ಗಳಿಗೆ ಬೇಕಾಗುವ ನೈಟ್ರೋಜನ್ ಏರ್ ಮತ್ತು ಎಲ್ಲ ವಾಹನಗಳಿಗೆ ಬೇಕಾಗುವ ಏರ್ ಹಾಕುವ ವ್ಯವಸ್ಥೆ ಮಾಡಲಾಗಿದೆ. ವರದಿ ರಾಮಾಂಜನೇಯ ಎಸ್.